ನಮಸ್ಕಾರ. ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆಯ ಕಡೆಯಿಂದ ಶುಭ ಮುಂಜಾನೆಯ ನಮಸ್ಕಾರಗಳು. ಈ ದಿನ ಈ ಒಂದು ಪ್ರೆಸ್ ಮೀಟ್ ಹಮ್ಮಿಕೊಳ್ಳಲು ಕಾರಣವೇನೆಂದರೆ, ಕೆಬಿಎನ್ ಎಜುಕೇಷನ್ ಟ್ರಸ್ಟ್ ಹಾಗೂ ಶಾಂತಿನಿಕೇತನ ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಉಚಿತ ಖತ್ನಾ ಕ್ಯಾಂಪನ್ನು ದಿನಾಂಕ 9/5/2024 ಗುರುವಾರದಂದು ಹಮ್ಮಿಕೊಳ್ಳಲಾಗಿದೆ. ಈ ಉಚಿತ ಕ್ಯಾಂಪ್ಗೆ ಸನ್ಮಾನ್ಯ ಶ್ರೀ ಜಿಲಾನಿ ಅವಟ್ಟಿ, ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞರು, ಅಲ್ ಅಮೀನ್ ಕಾಲೇಜ್, ಬಿಜಾಪುರ್ ಮತ್ತು ಬಸವರಾಜ್ ಕೆ ಸಾವ್ಕಾರ್, ಶಸ್ತ್ರಚಿಕಿತ್ಸಾ ತಜ್ಞರು, ಸಮುದಾಯ ಆರೋಗ್ಯ ಕೇಂದ್ರ, ಲಿಂಗಸೂರು ಇವರ ಸಹಯೋಗದಲ್ಲಿ ನಡೆಯಲಿದೆ. ಹಾಗೂ ಈ ಉಚಿತ ಖತ್ನಾ ಕ್ಯಾಂಪನ್ನು ಸನ್ಮಾನ್ಯ ಶ್ರೀ ಸೈಯದ್ ಪಾಷಾ ಹುಸೇನಿ, ಅಧ್ಯಕ್ಷರು, ಕೆಬಿಎನ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮತ್ತು ಇದರ ಸಹಯೋಗದಲ್ಲಿ ಲಿಂಗಸೂರು ಶಾಖೆಯ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಮತ್ತು ಆರ್ಕೆ ಕ್ಲಿನಿಕ್ ವತಿಯಿಂದ ಕೂಡ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸುತ್ತಮುತ್ತಲಿನ ಹಳ್ಳಿಯ ಜನರು ಹಾಗೂ ಅವರ ಮಕ್ಕಳನ್ನು ಉಚಿತ ಖತ್ನಾ ಕ್ಯಾಂಪ್ನಲ್ಲಿ ತಂದು ಈ ಕ್ಯಾಂಪ್ನ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ್, ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ನವೀದ್ ಅಂತಂದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅಮ್ಜದ್ ಅಲಿ ಸರ್ ಅವರಿಗೆ ತಾವು ಸಂಪರ್ಕಿಸಬಹುದು ಹಾಗೂ ಡಾಕ್ಟರ್ ರಹೀಮುದ್ದೀನ್ ಪಟೇಲ್ ಅವರಿಗೆ ಸಂಪರ್ಕಿಸಬಹುದು ಮತ್ತು ಮೊಹಮ್ಮದ್ ಇಸ್ಮಾಯಿಲ್ ಹಾಗೂ MD Kaddipudi Pasha ಅವರಿಗೆ ಕೂಡ ತಾವು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
वबरकातुहू। मोहतरम हज़रात, जैसा कि आप जानते हैं कि ये मुफ्त खतना कैंप केबीएन एजुकेशन ट्रस्ट की जानिब से जो किया गया है, काबिल मुबारकबाद है। हम सारे मुसलमानों से गुजारिश करते हैं, मुदगल और मुदगल के आसपास के जितने देहात हैं, सारे मुसलमानों से हमारी गुजारिश है, इस मौके का फ़ायदा उठाएं और अपने बच्चों के नाम लिखवा कर अपने बच्चों का खतना फ्री में करवाएं।